ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಾಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರುಚರಿತ್ರೆ ಅಧ್ಯಾಯ ಮೂವತ್ತಾರು. ಶ್ರೀ ಗುರುಚರಿತ್ರೆಯನ್ನು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳುವುದನ್ನು ಮುಂದುವರೆಸಿದರು. ಶ್ರೀ ಗುರುಗಳು ಗಾಣಗಾಪುರದಲ್ಲಿ ನೆಲೆಸಿ ಭಕ್ತರನ್ನು ಉದ್ಧರಿಸಿ ಅನೇಕ ಪವಾಡಗಳನ್ನು ತೋರಿ ಅವರ ಮಹಿಮೆಯ ಪ್ರಸಿದ್ಧತೆಯನ್ನು ಸುತ್ತಮುತ್ತಲೆಲ್ಲ ಹರಡಿದ್ದರು. ಹೀಗಿರುವಲ್ಲಿ ಗಾಣಗಾಪುರದಲ್ಲಿ ವೇದಜ್ಞನಾದ ಬ್ರಾಹ್ಮಣನೊಬ್ಬನಿದ್ದನು. ಆತನು ನಿತ್ಯವೂ ಭಿಕ್ಷೆ ಎತ್ತಿ ತಂದಿದ್ದನ್ನು ತಿಂದು ಅಷ್ಟರಿಂದಲೇ ತೃಪ್ತನಾಗುತ್ತಿದ್ದನು. ಆದರೆ ಆತನ ಹೆಂಡತಿಗೆ ಇಷ್ಟರಿಂದ ತೃಪ್ತಿಯಾಗುತ್ತಿರಲಿಲ್ಲ. ಆಕೆ ಗಂಡನೆದುರು ವಾದಿಸಿ ವಿಫಲಳಾದಳು. ಶ್ರೀಮಂತನಾದ ಗೃಹಸ್ಥನೋರ್ವನು ಅಲ್ಲಿಗೆ ಒಮ್ಮೆ ಬಂದನು. ಆ ಶ್ರೀಮಂತನು ಅಂದು ಬ್ರಾಹ್ಮಣ ಭೋಜನವನ್ನು ಏರ್ಪಡಿಸಿದ್ದನು. ವೇದಜ್ಞ ಬ್ರಾಹ್ಮಣನು ಎಂದೂ ಪರಾನ್ನ ಭೋಜನಕ್ಕೆ ಹೋದವನೇ ಅಲ್ಲ. ಹೀಗಾಗಿ ಶ್ರೀಮಂತನು ಏರ್ಪಡಿಸಿದ್ದ ಬ್ರಾಹ್ಮಣ ಭೋಜನಕ್ಕೆ ಹೋಗಲು ಒಪ್ಪದಿರಲು ಆತನ ಪತ್ನಿಗೆ ಅತ್ಯಂತ ಕೋಪ ಉಂಟಾಯಿತು. ಆಕೆ ಶ್ರೀ ಗುರುಗಳ ಬಳಿ ಬಂದು, ಸ್ವಾಮಿ, ನಾವು ಬಡವರು, ಭಿಕ್ಷೆ ಬೇಡಿ ಉಣ್ಣಬೇಕು. ಹೀಗಿರುವಾಗ ಶ್ರೀಮಂತ ಗೃಹಸ್ಥನು ಏರ್ಪಡಿಸಿರುವ ಬ್ರಾಹ್ಮಣ ಭೋಜನಕ್ಕೆ ಹೋಗಲು ನನ್ನ ಗಂಡ ಒಪ್ಪುತ್ತಿಲ್ಲ. ಆದ್ದರಿಂದ ದಯವಿಟ್ಟು ನನ್ನ ಪತಿಗೆ ನೀವು ಭೋಜನಕ್ಕೆ ಹೋಗೆಂದು ಆಜ್ಞಾಪಿಸಿರಿ. ನಿಮ್ಮ ಆಜ್ಞೆಯನ್ನು ಅವರು ಪಾಲಿಸುವರು. ಇದರಿಂದ ಊಟಕ್ಕೆ ಹೋಗಬೇಕೆಂಬ ನನ್ನ ಆಸೆಯೂ ಈಡೇರುವುದು ಎಂದು ಪ್ರಾರ್ಥಿಸಿದಳು. ಶ್ರೀ ಗುರುಗಳು ಆ ವೇದಜ್ಞ ಬ್ರಾಹ್ಮಣನನ್ನು ಕರೆದು ಶ್ರೀಮಂತ ಗೃಹಸ್ಥನು ಏರ್ಪಡಿಸಿರುವ ಭೋಜನಕೂಟಕ್ಕೆ ಹೋಗೆಂದು ಆಜ್ಞಾಪಿಸಿದರು. ಶ್ರೀಮಂತನ ಮನೆಗೆ ದಂಪತಿಗಳು ಭೋಜನಕ್ಕೆ ಹೊರಟರು. ಆದರೆ ಊಟದ ವೇಳೆಯಲ್ಲಿ ನಾಯಿಗಳು ಬ್ರಾಹ್ಮಣ ಪತ್ನಿಯ ಎಲೆಯಲ್ಲಿ ಬಾಯಿ ಹಾಕಿ ತಿನ್ನುತ್ತಿರುವಂತೆ ಆಕೆಗೆ ಭಾಸವಾಯಿತು. ಬ್ರಾಹ್ಮಣನಿಗೂ ಇದೇ ರೀತಿ ಅನುಭವ ಉಂಟಾಗಿ ಇತರ ಬ್ರಾಹ್ಮಣರ ಅಪ್ಪಣೆ ಬೇಡಿ ದಂಪತಿಗಳು ಅಲ್ಲಿಂದ ಹೊರಟು ನಡೆದರು. ಶ್ರೀ ಗುರುಗಳ ಬಳಿಗೆ ಅವರಿಬ್ಬರೂ ಬಂದಾಗ, ತಾಯಿ, ನಿನ್ನ ಆಸೆ ಈಡೇರಿತೆ, ಹೇಗಿದೆ ಪರಾನ್ನದ ಸುಖ ಎಂದು ಕೇಳಿದರು.
ಬ್ರಾಹ್ಮಣನ ಪತ್ನಿಗೆ ಪಶ್ಚಾತ್ತಾಪವಾಗಿ ಅನಗತ್ಯವಾಗಿ ನನ್ನ ಪತಿಯನ್ನು ಪರಾನ್ನ ಭೋಜನಕ್ಕಾಗಿ ಬಲಾತ್ಕರಿಸಿದೆನಲ್ಲ ಎಂದು ದುಃಖಿಸಿದಳು. ಗುರುಗಳು ಸುಗ್ರಾಸ ಭೋಜನಕ್ಕೆ ಆಸೆ ಪಡುತ್ತಿದ್ದ ಪತ್ನಿಯ ಆಸೆಯನ್ನು ಪೂರೈಸಿದೆ, ಇದರಲ್ಲಿ ನಿನ್ನದ್ದೇನೂ ದೋಷವಿಲ್ಲ ಎಂದರು. ಬ್ರಾಹ್ಮಣನು, ಗುರುವರ್ಯ, ಭೋಜನವನ್ನು ಸ್ವೀಕರಿಸುವಲ್ಲಿ ವಿಧಿ ನಿಷೇಧಗಳನ್ನು ತಿಳಿಸಿರಿ ಎಂದನು. ಶ್ರೀಗಳು ಗುರುವಿನ ಮನೆ, ದೇವಾಲಯ, ವೈದಿಕರ ಮನೆ, ಸೋದರ ಮಾವ, ಹೆಣ್ಣು ಕೊಟ್ಟ ಮಾವ, ಸಜ್ಜನರ ಮನೆ ಇಲ್ಲಿ ಭೋಜನ ಮಾಡಿದರೆ ತಪ್ಪಿಲ್ಲ. ಆದರೆ ಧನಲಾಭ, ಕುಲಗೇಡಿತನ, ಸ್ವಪ್ರಶಂಸೆ, ತಂದೆ ತಾಯಿಗಳ ದೂಷಣೆ ಇಂತಹ ವರ್ತನೆಯುಳ್ಳ ಮನೆಗಳಲ್ಲಿ ಭೋಜನವನ್ನು ಸ್ವೀಕರಿಸಬಾರದು. ಸ್ನಾನ ಮಾಡದೆ ಊಟ ಮಾಡುವಲ್ಲಿ ಎಂದಿಗೂ ಊಟ ಮಾಡಬಾರದು ಎಂಬ ಪರಾಶರ ಸ್ಮೃತಿ ವಾಕ್ಯವನ್ನು ಹೇಳಿದರು. ಪ್ರತಿಯೊಬ್ಬರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಗುರುಗಳು, ತ್ರಿಮೂರ್ತಿಗಳು, ಭಕ್ತರು, ನವಗ್ರಹಗಳು, ಸಪ್ತರ್ಷಿಗಳು ಇವರನ್ನು ಸ್ಮರಿಸಬೇಕು. ಇದಾದ ನಂತರ ಶೌಚಕರ್ಮಗಳನ್ನು ಮುಗಿಸಿ ಕೈಕಾಲು ಮುಖಗಳನ್ನು ತೊಳೆದು ಸ್ನಾನ ಮಾಡಬೇಕು. ಅಭ್ಯಂಜನ ಸ್ನಾನ ಮಾಡುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಭಾನುವಾರದ ಹಾಗೂ ಮಂಗಳವಾರಗಳಂದು ಅಭ್ಯಂಜನ ಸ್ನಾನ ಮಾಡಿದರೆ ಆರೋಗ್ಯ ಹಾನಿ ಉಂಟಾಗುತ್ತದೆ. ಸೋಮ, ಗುರು, ಶುಕ್ರವಾರಗಳಂದು ಅಭ್ಯಂಜನ ಮಾಡಿದರೆ ದ್ರವ್ಯನಾಶ ಹಾಗೂ ಪುತ್ರನಾಶಗಳುಂಟಾಗುತ್ತದೆ. ಬುಧವಾರ ಲಕ್ಷ್ಮೀ ಪ್ರಾಪ್ತಿ, ಶನಿವಾರ ಐಶ್ವರ್ಯ ಲಾಭಗಳು ಅಭ್ಯಂಜನದಿಂದ ಲಭ್ಯವಾಗುತ್ತದೆ. ಸ್ನಾನವಾಗಲಿ ಅಭ್ಯಂಜನವಾಗಲಿ ಪೂರ್ವಾಭಿಮುಖವಾಗಿ ಕುಳಿತೇ ಮಾಡಬೇಕು. ಗೃಹಸ್ಥನಾದವರು ಒಂದೇ ವಸ್ತ್ರವನ್ನಾಗಲಿ, ಕೆಂಪು ವಸ್ತ್ರವನ್ನಾಗಲಿ, ಹರಿದ ವಸ್ತ್ರವನ್ನಾಗಲಿ ಧರಿಸಬಾರದು. ಸನ್ಯಾಸಿಗಳು ಕಾಷಾಯ ವಸ್ತ್ರವನ್ನೇ ಧರಿಸಬೇಕು. ವಸ್ತ್ರಧಾರಣೆಯ ನಂತರ ತಮ್ಮ ಸಂಪ್ರದಾಯದಂತೆ ವಿಭೂತಿ ಅಥವಾ ಗೋಪಿಚಂದನವನ್ನು ಹಚ್ಚಿಕೊಳ್ಳಬೇಕು. ಇದು ದೊರೆಯದಿದ್ದರೆ ನದಿ ಮೃತ್ತಿಕೆ ಅಥವಾ ತುಳಸಿ ಮೃತ್ತಿಕೆಯನ್ನಾದರೂ ಹಚ್ಚಿಕೊಳ್ಳಬೇಕು. ಭಸ್ಮಧಾರಣೆ ಮಾಡುವವರು ಮೊರದ ಆಕಾರದಲ್ಲಿ ಭಸ್ಮವನ್ನು ಧರಿಸಬೇಕು. ವೈಷ್ಣವ ಸಂಪ್ರದಾಯದವರು ಕೇಶವಾದಿ ದ್ವಾದಶ ನಾಮಗಳನ್ನು ಉಚ್ಚರಿಸುತ್ತಾ ದ್ವಾದಶ ನಾಮಗಳನ್ನು ಧರಿಸಬೇಕು.
ಶ್ರೀ ಗುರುಗಳು ಪ್ರಾತಃ ಸಂಧ್ಯಾ ಕ್ರಮಗಳನ್ನು ಬ್ರಾಹ್ಮಣರಿಗೆ ಹೇಳಿದರು. ಸಂಧ್ಯಾವಂದನೆಯನ್ನು ಇನ್ನೂ ನಕ್ಷತ್ರಗಳಿರುವಾಗಲೇ ಪ್ರಾರಂಭಿಸಿ ಸೂರ್ಯೋದಯದ ಹೊತ್ತಿಗೆ ಅರ್ಘ್ಯವನ್ನು ಕೊಡಬೇಕು. ಆಚಮನ ಪ್ರಾಣಾಯಾಮಗಳನ್ನು ಮಾಡಿ ಜಲಸಹಿತವಾಗಿ ಆಸನದ ಮೇಲೆ ಕುಳಿತು ಗಾಯತ್ರಿ ಜಪವನ್ನು ಮಾಡಬೇಕು. ಅಂಗನ್ಯಾಸ ಕರನ್ಯಾಸಗಳನ್ನು ಗುರೂಪದೇಶದಂತೆ ಮಾಡಿ ಸಂಧ್ಯಾವಂದನೆಯನ್ನು ಭಗವಂತನಿಗೆ ಸಮರ್ಪಿಸಬೇಕು. ಅನಂತರ ಬ್ರಹ್ಮಯಜ್ಞ ಮತ್ತು ತರ್ಪಣಗಳನ್ನು ಮಾಡಬೇಕು. ಪಿತೃಗಳಿಗೆ ಎಳ್ಳು, ದೇವತೆಗಳಿಗೆ ಅಕ್ಕಿ ತರ್ಪಣಕ್ಕೆ ಯೋಗ್ಯವಾದದ್ದು. ಯಜ್ಞೋಪವೀತವನ್ನು ದೇವತರ್ಪಣಕ್ಕೆ ಸವ್ಯ, ಪಿತೃತರ್ಪಣಕ್ಕೆ ಅಸವ್ಯ, ಋಷಿ ತರ್ಪಣಕ್ಕೆ ಬಾಲಾಕಾರವಾಗಿ ಬದಲಾಯಿಸಿಕೊಳ್ಳಬೇಕು. ತರ್ಪಣಕ್ಕೆ ಭಾನುವಾರ, ಶುಕ್ರವಾರ, ಷಷ್ಠಿ, ನವಮಿ, ಏಕಾದಶಿ ವರ್ಜ್ಯವಾದುದು. ಜನ್ಮ ನಕ್ಷತ್ರ, ಜನ್ಮದಿನ, ಶುಭ ಕಾರ್ಯಗಳಂದು ಸ್ವಗೃಹದಲ್ಲಿ ಪಿತೃತರ್ಪಣ ನೀಡಬಾರದು. ದಕ್ಷಿಣೆ ಹಾಗೂ ಎಳ್ಳಿಲ್ಲದ ಶ್ರಾದ್ದ ವ್ಯರ್ಥವಾಗುತ್ತದೆ. ಯಜ್ಞೋಪವೀತವನ್ನು ಸವ್ಯವಾಗಿ ಧರಿಸಿ ಯಮಧರ್ಮನ ಹದಿಮೂರು ನಾಮಗಳನ್ನು ಉಚ್ಚರಿಸಿ ಪ್ರತ್ಯೇಕವಾಗಿ ಒಂದೊಂದು ನಾಮಕ್ಕೆ ಮೂರರಂತೆ ತರ್ಪಣ ನೀಡಬೇಕು. ಯಮನ ಹದಿಮೂರು ಹೆಸರುಗಳು ಹೀಗಿವೆ: ಯಮ, ಧರ್ಮರಾಜ, ಮೃತ್ಯು, ಅಂತಕ, ವೈವಸ್ವತ, ಕಾಲ, ಸರ್ವಭೂತಕ್ಷಯಕರ, ಔದುಂಬರ, ನಿರಯ, ಪರಮೇಷ್ಠಿ, ವಕ್ರೋದರ, ಚಿತ್ರ ಮತ್ತು ಚಿತ್ರಗುಪ್ತ. ಭೀಷ್ಮಾಷ್ಟಮಿಯ ದಿನ ಭೀಷ್ಮನಿಗೆ ತರ್ಪಣ ಕೊಡಬೇಕು. ಇದರಿಂದ ಘೋರ ಪಾತಕಗಳು ದೂರವಾಗುತ್ತವೆ ಎಂದು ಶ್ರೀ ಗುರುಗಳು ಆಚಾರ ಧರ್ಮವನ್ನು ಬೋಧಿಸಿದರು ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ ಮೂವತ್ತಾರನೇ ಅಧ್ಯಾಯವು ಮುಗಿಯಿತು. ಜೈ ಗುರುದತ್ತ.